ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ನಾನಿವಾಗ ನಿಮಗೆ ಏನನ್ನು ತೋರ್ಸೋದಕ್ಕೆ ಬಂದಿದ್ದೀನಿ ಅಂತ. ಸೊ ಅದನ್ನು ತೋರ್ಸೋಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸೊ ತಡ ಮಾಡೋದು ಬೇಡ, ಬೇಗ ಬೇಗ ಬನ್ನಿ. ನಾನು ನಮ್ಮ ಮನೆ home tour, ಸಾರಿ ನಾವು ಬಾಡಿಗೆಗೆ ಕೊಟ್ಟಿರುವಂಥ ಮನೆಗಳ ಹೋಮ್ ಟೂರ್ನ ಮಾಡಿ ನಾನು ನಿಮಗೆ ತೋರಿಸ್ತೀನಿ. Come, let's go. ಓಡ್ಕೋ ಓಡ್ಕೋ ಓಡ್ಕೋ. ಬಿಸಿಲು. ಸೊ ಇದು ಬಂದು ಎಂಟ್ರೆನ್ಸ್ ಬರುತ್ತೆ. ಈ ಕಡೆ ಎಲ್ಲ ಫುಲ್ಲು ಖಾಲಿ ಖಾಲಿ ಸೈಟ್ ಬರುತ್ತೆ.
ನಮ್ಮದೇ ಜಾಗ.
ಅಲ್ಲಿ ಬಂದು ಬೋರ್ನ ತೆಗ್ಸಿದ್ದೀವಿ. ಹೊರಗಡೆ ಎಕ್ಸ್ಟ್ರಾ ಪೈಪ್ನ ಕೊಟ್ಟಿದ್ದೀವಿ ನಮ್ಮದು ಎಕ್ಸ್ಟ್ರಾ ವೆಹಿಕಲ್ಗಳನ್ನ ತೊಳ್ಕೊಳ್ಳೋದಕ್ಕೆ, ಹಾಗೆ ಹೊರಗಡೆ ಕಾಂಪೌಂಡ್ ಎಲ್ಲ ತೊಳೆಯೋದಕ್ಕೆ. ಇನ್ನು ಬೋರ್ ನೀರನ್ನ ಡೈರೆಕ್ಟು ಟ್ಯಾಂಕಿಗೆ ಅಟ್ಯಾಚ್ ಮಾಡಿದ್ದೀವಿ.
ಇದೆಲ್ಲ ನಮ್ಮದೇ ಜಾಗ ಫ್ರೆಂಡ್ಸ್.
ಆ ಕಡೆ ಸೈಡ್ ಕೊಡು, ವರ್ಕ್ ಮಾಡುವ ಸೈಡ್. ಸೊ ಬನ್ನಿ ಒಳಗಡೆ ತೋರ್ಸೋಣ. ಇದು ಬಂದು ಹಾಲ್ ಬರುತ್ತೆ ಆ್ಯಂಡ್ ಇದು ಕಿಚನ್ ಬರುತ್ತೆ. ಅದ್ರ ಪಕ್ಕದಲ್ಲೇ ಬಂದರೆ ಇದೊಂದು ರೂಮು, ಸಿಂಗಲ್ ಬೆಡ್ರೂಮು ಇದು. ಹಾಗೆ ವಾಶ್ರೂಮ್ ಏನು ತೋರ್ಸೋದು ಬೇಡ, ಸಾಕು. ಮತ್ತೆ ಏನಕ್ಕೆ ಇಷ್ಟೊಂದು ಗಲೀಜಾಗಿದೆ ಅಂತ ಅನ್ಕೋತಿದ್ದೀರಾ? ಇವಾಗಷ್ಟೇ ಜಸ್ಟು ಈ ಮನೆನ ಖಾಲಿ ಮಾಡಿದ್ರು, ಹಂಗಾಗಿ ಪೇಂಟಿಂಗ್ ಎಲ್ಲ ಮಾಡಿಸಿದ್ದೀವಿ. ಇನ್ನೂ ವಾಶ್ನ ಮಾಡಿಲ್ಲ, ವಾಶ್ ಮಾಡೋರು ಯಾರೂ ಇನ್ನೂ ಸಿಕ್ಕಿಲ್ಲ. ಹಂಗಾಗಿ ಎಲ್ಲರೂ ಅನ್ಕೋತೀರಾ ಏನು ಮೇಡಮ್ ಬಾಡಿಗೆ ಮನೆನ ತೋರಿಸ್ತಿದ್ದೀರಾ, ಬಾಡಿಗೆ ಮನೆ ಕೊಟ್ಟಿದ್ದೀರಾ ಅಂತೆಲ್ಲ. ಬಟ್ ಮನೆನ ಕಟೋದು ತುಂಬ ತುಂಬ ಇದು, ಆದರೆ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ ಎಷ್ಟು ಕಷ್ಟ ಅಂತ ಅಂದರೆ, ಅವರು ಖಾಲಿ ಮಾಡಿಬಿಟ್ಟು ಹೋದಾಗ ನನಗೆ ಮನೇನ ನನ್ನ ಮಗನಿಗೆ ಹೇಳಿದ್ದೆ, ಒಂದು ವೀಡಿಯೋನ ಮಾಡ್ಕೊಬಂದಿರಪ್ಪ ಮಧ್ಯದಲ್ಲಿ ಆಡ್ನ ಮಾಡ್ತೀನಿ ಅಂತ. ಬಟ್ ಮಾಡ್ಕೊಬಂದಿಲ್ಲ. ಮನೆ ಎಲ್ಲ ಎಷ್ಟು ಗಬ್ಬೆಳ್ಸಿದ್ರು ಅಂತ ಅಂದರೆ, ಅವರು ಖಾಲಿ ಮಾಡಿಬಿಟ್ಟು ಹೋಗ್ಬೇಕಾದ್ರೆ ನಮ್ಗೆ ಅಷ್ಟೇ ರಿಸ್ಕ್ ಆಗುತ್ತೆ. ಲೈಟ್ಗಳನ್ನ ಹೋಗ್ಸಿರ್ತಾರೆ, ಕಾರ್ಪೆಂಟರ್ಸ್ನ ಕರೆಸ್ಬೇಕು, ಪೇಂಟರ್ನ ಕರೆಸ್ಬೇಕು, ಲೈಟಿಂಗ್ ಕೆಲಸದವ್ರನ್ನ ಕರೆಸ್ಬೇಕು. ಅದನ್ನೆಲ್ಲ ಇವಾಗ ಮುಗಿಸಿದ್ದೀವಿ. ಲೈಟಿಂಗ್ ಪ್ಲಗ್ಗಳೆಲ್ಲ ಹೋಗಿಸ್ಬಿಟ್ಟಿದ್ರು, ಎಲ್ಲನೂ ರೆಡಿ ಮಾಡಿಸಿದ್ದೀವಿ ಮತ್ತು ಪೇಂಟಿಂಗ್ ಎಲ್ಲ ಮಾಡಿಸಿದ್ದೀವಿ. ಡೋರು ಕೂಡ ಹೋಗ್ಬಿಟ್ಟಿತ್ತು, ಡೋರನ್ನು ಅಷ್ಟೇ ವಾಶ್ರೂಮ್ ಡೋರ್ನ ಈಗಷ್ಟೇ ಹೊಸ್ದಾಗಿ ಹಾಕ್ಸಿರುವಂಥದ್ದು. ಅದೆಲ್ಲ ಮುಗ್ದಿದೆ. ಈಗ ಪೇಂಟ ಮಾಡಿಸಿದ್ದೀವಿ. ಈಗ ಇದನ್ನೆಲ್ಲ ತೊಳೆಯೋದಕ್ಕೆ ಒಬ್ರನ್ನ ಕರ್ಕೊಬರ್ಬೇಕು. ಸದ್ಯಕ್ಕೆ ಯಾರೂ ಸಿಗ್ತಾ ಇಲ್ಲ, ಹಂಗಾಗಿ ಇದು ಈ ವ್ಯವಸ್ಥೆನಲ್ಲೇ ಇದೆ. ಇಷ್ಟು ಒಂದು ಪೋರ್ಷನ್ಗೆ ನಾವು ಮಾಡಿರುವಂಥದ್ದು. ಸೊ ಇವಾಗ ಒಳಗಡೆ ಬಂದರೆ ಇದು ಕೆಳಗಡೆ ಫ್ಲೋರು, ಅದೇ ಥರ ಸೇಮ್ ಟು ಸೇಮ್.
ಐದು ಪೋರ್ಷನ್ ಬರುತ್ತೆ. ಇವಾಗ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ಚಕ ಚಕ್ ಅಂತ
ಅಯ್ಯೋ ಅಕ್ಕ, ನಂಗೆ
ಮಾಡಬೇಕು. ಹಾಗೆ ಇಲ್ಲಿ ಬಂದರೆ ಇದು ಫಸ್ಟ್ ಫ್ಲೋರು. ಇಲ್ಲೂ ಕೂಡ ಐದು ಪೋರ್ಷನ್ ಇದೆ. ಬಾ, ಎಲ್ಲ ಮನೆಗಳಿಗೂ ತೋರ್ಸೋಕ್ಕಾಗಲ್ಲ. ಯಾಕೆ ಅಂತಂದರೆ ನಮ್ಮದು ಪೂರ್ತಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಪೂರ್ತಿ ಫ್ಯಾಕ್ಟ್ರಿಗಳೇನೇ ಇರೋದು. ಆ ಫ್ಯಾಕ್ಟ್ರಿಗಳಲ್ಲಿ ಜಾಸ್ತಿ ಎಲ್ಲ ರಾಜಸ್ಥಾನ್ ಹುಡುಗರುಗಳೇನೇ ಇರೋದು, ಹಿಂದಿ ಹುಡುಗರುಗಳು. ನಾವು ಪೂರ್ತಿ ಎಲ್ಲ ಪೋರ್ಷನ್ಗಳನ್ನು ಕೂಡ ಬ್ಯಾಚುಲರ್ಸ್ಗೆ ಕೊಟ್ಟಿದ್ದೀವಿ. ಹಂಗಾಗಿ ಯಾವುದೇ ಮನೆ ಒಳಗಡೆ ಹೋಗೋಕ್ಕಾಗಲ್ಲ. ನನಗೆ ಸುಸ್ತಾಗೋಯ್ತು. ಟಾಪ್ ಫ್ಲೋರಿಗೆ ಬರುವಷ್ಟರಲ್ಲಿ ಸುಸ್ತಾಗೋಯ್ತು. ಅವ್ರ ಮನೆಗಳಿಗೆಲ್ಲ ಹೋಗೋಕ್ಕಾಗಲ್ಲ. ಇವಾಗ ಜಸ್ಟ್ ನಾನು ತೋರಿಸಿದ್ನಲ್ಲ, ಆ ಮನೆ ಖಾಲಿ ಇದೆ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಅದನ್ನ ಹೋಮ್ ಟೂರ್ನ ಮಾಡಿ ತೋರಿಸ್ದೆ ಅಷ್ಟೇ. ಸೊ ಬಾ ಮೇಲೆಗಡೆ. ಇಲ್ಲಿ ಬಂದರೆ ಟಾಪ್ ಫ್ಲೋರಿಗೆ ಬರೋದಕ್ಕೆ ಇಲ್ಲೂ ಕೂಡ ಡೋರ್ನ ಮಾಡಿದ್ದೀವಿ, ಸೇಫ್ಟಿಗೆ ಕ್ಲೋಸ್ ಮಾಡ್ಕೊಳ್ಳಿದಕ್ಕೆ ಅಂತೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಪೂರ್ತಿ ಬಾಡಿಗೆ ಮನೆಯವರಿಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲನೂ ಕೂಡ ಮಾಡಿದ್ದೀವಿ. ತಂತಿಗಳೆಲ್ಲ ಹಾಕ್ಸಿದ್ದೀವಿ, ಬಟ್ಟೆ ಆರಕೋದಕ್ಕೂ ಕೂಡ ಹಿಂಸೆ ಆಗಬಾರ್ದು ಅಂತ. ಈ ಕಡೆ ಬಾ, ಆ ಕಡೆ ಕಾಣಿಸ್ಬೇಡ ಅಷ್ಟೇ. ಮತ್ತೆ ಅಲ್ಲಿ ಒಂದು ಎರಡು ಟ್ಯಾಂಕ್ನ ಕೂರಿಸಿದ್ದೀವಿ. ಯಾಕೆ ಅಂತಂದರೆ ನೀರಿಂದು ಅಭಾವ ಏನಿರಲ್ಲ ಇವರಿಗೆ. ಬೋರ್ ತೆಗ್ಸಿದ್ದೀವಿ. 24/7 ಎನಿ ಟೈಮ್ ನೀರಿರುತ್ತೆ. ಆವಾಗಲೇ ತೋರಿಸಿದ್ನಲ್ಲ, ಅದು ಬಂದು ಬೋರು. ಆ ಬೋರಿಂದ ಡೈರೆಕ್ಟು ನಾವು ಸಂಪು ನೀರು ಸಾಕಾಗಲ್ಲ ನಮ್ಮ ಬಾಡಿಗೆ ಮನೆಯವರಿಗೆಲ್ಲ ಅಂತ ಹೇಳಿ ಡೈರೆಕ್ಟು ನಾವು ಟ್ಯಾಂಕಿಗೇನೆ ಕನೆಕ್ಷನ್ ಕೊಡಿಸ್ಬಿಟ್ಟಿದ್ದೀವಿ. ಸೊ ನೀರಿಂದು ಕೂಡ ಏನು ತೊಂದರೆ ಇಲ್ಲ. ಬಾ, ಚಕ್ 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 ಅಂತ ಹೋಗೋಣ. ಇದು ಬಂದು ನಾವು ಬಾಡಿಗೆ ಕೊಟ್ಟಿರುವಂಥ ಮನೆಯ home tour ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಆಗಲೇ ಹೇಳ್ದಂಗೆ ನಾನು ಎಲ್ಲ ಮನೆಗಳನ್ನು ತೋರ್ಸೋಕ್ಕಾಗಲ್ಲ, ಬಟ್ ಈ ಪೋರ್ಷನ್ನ ತೋರಿಸಿದ್ನಲ್ಲ, ಸೇಮ್ ಟು ಸೇಮ್ ಪೋರ್ಷನ್ ಇದೆ. ಇನ್ನು ಮಿಕ್ಕಿದ 9 ಮನೆಗಳೂ ಏನು ಚೇಂಜಸ್ ಇಲ್ಲ, ಎಲ್ಲನೂ ಸೇಮ್ ಟು ಸೇಮ್ ಬರುತ್ತೆ. ಇದೊಂದು ಖಾಲಿ ಇತ್ತು ಅನ್ನಾಗಿ ಇನ್ನು ಮೇಲೆಲ್ಲ ತೋರ್ಸೋದೇ ಬೇಡ. ಎಲ್ಲದರಲ್ಲೂ ಬ್ಯಾಚುಲರ್ಸ್ಗಳೇ ಇದ್ದಾರೆ, ಓಡಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಗೊತ್ತಲ್ಲ ಬ್ಯಾಚುಲರ್ಸು, ಅದರಲ್ಲೂ ಹಿಂದಿ ಹುಡುಗರು ಇರೋ ಕಡೆ ಎಲ್ಲ ಎಷ್ಟು ಗಲೀಜಾಗಿ ಮಡಿಕೊಂಡಿರ್ತವೆ ಅಂತ. ಹಾಗಾಗಿ ಇದೊಂದು ಖಾಲಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮಗೆ ಹೋಮ್ ಟೂರ್ನ ಮಾಡಿ ತೋರಿಸ್ತಾ ಇದ್ದೀನಿ. ಲಾಕ್ ಮಾಡ್ತೀಯಾ? ಆಯ್ತಾ ಲಾಕು?
ಬಿಡು ಸಾಕು, ತೆಗಿಯೋದೇನು ಬೇಡ. ಮಾಡಿ ತೋರಿಸ್ತಾ ಇದ್ದೀನಿ. ಹತ್ರ ಬಾ, ದೂರ ಏನು ನೋಡೋದು ಬೇಡ, ಇನ್ನು ಸಾಕು. home tour ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ನಮ್ಮ ನಾವು ಬಾಡಿಗೆಗೆ ಕೊಟ್ಟಿರುವಂತಹ ಮನೆಗಳ home tour ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು home tour ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಕೇಳ್ತಾ ಇದ್ದೀರಾ ನಾವಿರುವಂಥ ಮನೆ ಇತ್ತು ಕೂಡ home tour ಮಾಡಿ ಅಂತ, ಅದನ್ನು ಕೂಡ ಆದಷ್ಟು ಬೇಗ ನಾನು ಹೋಮ್ ಟೂರ್ನ ಮಾಡಿ ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ನಾವು ಬಾಡಿಗೆ ಕೊಟ್ಟಿರುವಂಥ ಮನೆಗಳ home tour. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೆ ಮತ್ತೊಂದು ಸಾರಿ ಕೇಳ್ತಾ ಇದ್ದೀನಿ, ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರುವಂಥ ಹಳೆ ವಿಡಿಯೋಗಳನ್ನ ನೋಡಿ ಎಂಜಾಯ್ ಮಾಡ್ತಾಯಿರಿ. ಶಪ್ಪ ತುಂಬ ಬಿಸಿಲಿದ್ದದ ಕಾರಣ ನಿಜವಾಗ್ಲೂ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ನನ್ನ ಮಕ್ಳುಗಳು ಅಷ್ಟೇ, ಅಮ್ಮ ನೀನೇ ಮಾಡ್ಕೊಳ್ಳಮ್ಮ, ಒಯ್ತೀನಿ ನಾನು ಮನೆಗೆ, ಅಷ್ಟೊಂದು ಬಿಸಿಲೈತೈತೆ ಅಂದ್ಬಿಟ್ಟು ಟಕ್ಕನ್ ಕಟ್ ಮಾಡಿಬಿಟ್ರು. ಸೊ ನೋಡಿದ್ರಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀವಿ. ಬಟ್ ಏನಪ್ಪ ಅಂತಂದರೆ ಬಾಡಿಗೆ ಮನೆಗಳ ಅಂತ ಆಶ್ಚರ್ಯ ಪಡಬೇಡಿ. ಆ ಮನೆಗಳನ್ನ ಕಟ್ಬಿಡ್ಬೋದು, ಆದರೆ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಅದ್ರ ಮೇಂಟೆನೆನ್ಸ್ ಇದೆಯಲ್ಲ, ಅದು ತುಂಬ ಅಂದರೆ ತುಂಬಾ ಕಷ್ಟ. ನಾವೇನು ಅಡ್ವಾನ್ಸ್ನ ತಗೋತಾ ಇದ್ದೀವಿ, ಆ ಅಡ್ವಾನ್ಸ್ಗೂ ಜಾಸ್ತಿ ನಮ್ಮದೇ ಖರ್ಚಾಗುತ್ತೆ ಅವರು ಮನೆ ಖಾಲಿ ಮಾಡಿ ಹೋದಾಗ. ಅದರಲ್ಲೂ ಒಬ್ಬೊಬ್ಬರಂತೂ ನಾವು ಕೊಟ್ಟಿರೋದು ಆಗಲೇ ಹೇಳಿದ್ನಲ್ಲ, ಬ್ಯಾಚುಲರ್ಸ್ಗಳಿಗೆ. ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಬ್ಯಾಚುಲರ್ಸ್ಗಳೇ ಇರೋದು, ರಾಜಸ್ಥಾನವರು. ಅವ್ರು ಯಾವಾಗ ಬರ್ತಾರೆ ಯಾವಾಗ ಖಾಲಿ ಮಾಡ್ತಾರೆ ಅಂತಲೇ ಹೇಳೋಕ್ಕಾಗಲ್ಲ. ಅಡ್ವಾನ್ಸ್ ಕೊಟ್ಟಿರ್ತಾರೆ ಹೌದು, ಆದರೆ ಲಾಸ್ಟಲ್ಲಿ ನಾವು ಅದನ್ನೆಲ್ಲ ಲೆಕ್ಕ ಹಾಕಿ ಕ್ಲೀನಿಂಗ್ ಎಲ್ಲ ಮುಗಿಸೋ ತನಕ ಯಾವುದೇ ಕಾರಣಕ್ಕೂ ಇರಲ್ಲ. ಒಬ್ಬೊಬ್ಬರಂತೂ ಹೇಳಿರಲ್ಲ ಕೇಳಿರಲ್ಲ, ಹೊರ್ಟೋಗ್ಬಿಟ್ಟಿರ್ತಾರೆ. ಅದಂತೂ ತುಂಬ ಅಂದರೆ ತುಂಬ ತಲೆನೋವು ಬಂದ್ಬಿಡುತ್ತೆ. ಎಷ್ಟು ಖರ್ಚಾಗುತ್ತೆ ಅಂತ ಅಂದರೆ ಬಣ್ಣ ಹೊಡಿಸ್ಬೇಕು, ಲೈಟಿಂಗ್ಸ್ಗಳೆಲ್ಲ ಹೋಗ್ಸಿರ್ತಾರೆ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು, ಬಲ್ಬ್ ತವಿಂದನೂ ಹೋಗ್ಸಿರ್ತಾರೆ, ಬಲ್ಬ್ ಎಲ್ಲ ಹಾಕಬೇಕು, ಲೈಟಿಂಗ್ಸ್ ಕೆಲಸ ಮಾಡಿಸ್ಬೇಕು, ಡೋರೆಲ್ಲ ಮುರಿದಾಕಿರ್ತಾರೆ, ಡೋರ್ ರೆಡಿ ಮಾಡಿಸ್ಬೇಕು, ನಲ್ಲಿ ಕೆಲಸ ಆಗಿರ್ಬೋದು, ಅವ್ರುಗಳಿಗೆ ಆ ವರ್ಕರ್ಸ್ಗಳಿಗೆ ಕೊಡುವಂಥ ಒಂದು ಸಂಬಳ ಆಗಿರ್ಬೋದು, ಐಟಮ್ಸ್ನ ತರೋದಕ್ಕೆ ಬೇಕಾಗಿರುವಂಥ ದುಡ್ಡಾಗಿರ್ಬೋದು. ಅಪ್ಪ ದೇವ ಹಿಡ್ದಂಗೆ ಅದೊಂದು ಮನೆ ಅಷ್ಟಾಗ್ಲ ತೋರಿಸಿದ್ನಲ್ಲ, ಅಷ್ಟಾಗ್ಲನ ಪೂರ್ತಿ ಕ್ಲೀನ್ ಮಾಡ್ಸೋದಕ್ಕೆ 4 ದಿನ ಟೈಮ್ ತಗೊಂಡಿದ್ದೀವಿ. ಒಂದಿನ ಪೂರ್ತಿ ಪೇಂಟಿಂಗ್ ಮಾಡೋರು ಬಂದವರೆ, ಒಂದಿನ ಪೂರ್ತಿ ಕಾರ್ಪೆಟ್ರು ಬಂದ್ಬಿಟ್ಟು ಆಚಾರಿ ಕೆಲಸನ ಮುಗಿಸೋರೆ, ಒಬ್ಬರು ಬಂದು ಲೈಟಿಂಗ್ಸ್ ಕೆಲಸನ ಮುಗಿಸೋರೆ. ಇವಾಗ ತೋರಿಸಿದ್ನಲ್ಲ ನೆಲ ಎಲ್ಲ ಎಷ್ಟೊಂದು ಗಲೀಜಾಗಿತ್ತು ಅಂತ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು. ವಾಶ್ ಮಾಡೋರು ಯಾರು ಇನ್ನೂ ಸಿಗ್ತಾ ಇಲ್ಲ. ಎಲ್ಲರೂ ನಾವು ಹೇಳ್ದಂಗೆ ಹೇಳಿ ಟೈಮ್ಗೆ ಸಿಗ್ತಾರಾ? ಸಿಗಲ್ಲ. ಬಾಡಿಗೆಗೆ ಬಂದು ಕೇಳ್ತಿದ್ದಾರೆ, ನೋಡ್ತಿದ್ದಾರೆ. ಬಟ್ ನಾವು ಒಟ್ಟಿಗೆ ಕ್ಲೀನ್ ಮಾಡಿಸ್ಬಿಟ್ಟು ಕೊಡೋಣ ಅಂತ ಹೇಳಿ ಇನ್ನೂ ಯಾರಿಗೂ ಕೊಟ್ಟಿಲ್ಲ. ಸೊ ಇದು ಬಂದು ಬಾಡಿಗೆ ಕೊಟ್ಟಿರುವಂಥ ಓನರ್ಗಳ ಒಂದು ಪರಿಸ್ಥಿತಿ. ಬೇರೆಯವ್ರನ್ನ ನೋಡಾದರೂ ನಾವುಗಳು ಅನ್ಕೋಬೋದು, ಅವ್ರಿಗೇನು ಬಿಡು ಬಾಡಿಗೆ ಕಟ್ಟಿ ಕೊಟ್ಟಿದ್ದಾರೆ, ಏನಿಲ್ಲ ಅಂತ. ಆದರೆ ಅದರಷ್ಟು ತಲೆನೋವು ಯಪ್ಪ. ಏನಾದರೂ ಒಂದು ಸಾರಿ ಬೋರು ಕೆಟ್ಟೋಗಿ ಕೈಗೆ ಬಂತು ಅಂತಂದರೆ ಲಕ್ಷಾಂತರ ರೂಪಾಯಿ ತಲೆಗೆ ಬರುತ್ತೆ ಅದನ್ನು ರೆಡಿ ಮಾಡಿಸುವಷ್ಟರಲ್ಲಿ. ಏನು ಬಾಡಿಗೆ ಮನೆಯವ್ರು ಹೇಳ್ದೆ ಕೇಳದೆ ಒಂದು ತಿಂಗಳು ಬಾಡಿಗೆ ದುಡ್ಡನ್ನ ಕೊಡದೆ ಖಾಲಿ ಮಾಡಿದ್ರಂತೂ ಕೇಳೋದೇ ಬೇಡ. ಇದು ಬಾಡಿಗೆ ಮನೆಗಳನ್ನ ಕೊಟ್ಟಿರುವಂಥ ಓನರ್ಗಳ ಒಂದು ಪರಿಸ್ಥಿತಿ. ಇದನ್ನು ತೋರ್ಸೋದಕ್ಕೆ ಅಷ್ಟೇ ಒಂದು ಜಸ್ಟ್ ವೀಡಿಯೋನ ಮಾಡಿದ್ದೀನಿ. ಯಾವುದೇ ರೀತಿಯಂಥ ಸ್ಕೋಪ್ನ ಕೊಡೋದಕ್ಕಲ್ಲ, ಸ್ಕೋಪಾಗಿ ತೋರಿಸೋದಕ್ಕಲ್ಲ. ಸೊ ಯಾರು ತಪ್ಪು ತಿಳ್ಕೊಬೇಡಿ, ಏನು ಭಾರಿ ಐತೆ ಅಂತ ತೋರಿಸ್ಕೊತಾ ಇದ್ದಾಳೆ ಅಂತ. ಸೊ ಇದು ಒಂದು ನಮ್ಮ ಪರಿಶ್ರಮ ಪಟ್ಟು ಮನೇನ ಕಟ್ಟಿರ್ತೀವಿ. ಬಟ್ ಅದು ಕಟ್ಟಿದ ಮೇಲೆ ಯಾವುದೇ ಕಾರಣಕ್ಕೂ ಪರಿಶ್ರಮ ನಿಲ್ಲಲ್ಲ. ಕಟ್ಟಿದ್ದಕ್ಕೆ ನಾವು ಪಟ್ಟಂಥ ಪರಿಶ್ರಮಕ್ಕಿಂತ ಹೆಚ್ಚಿನ ಪರಿಶ್ರಮನ ಅದನ್ನು ಕ್ಲೀನ್ ಮಾಡಿಸೋದ್ರಲ್ಲೇ ಕಳೆದು ಬಿಡುತ್ತೆ. ಒಬ್ಬೊಬ್ಬರು 2 ತಿಂಗಳು 3 ತಿಂಗಳಿಗೆಲ್ಲ ಖಾಲಿ ಮಾಡಿಬಿಟ್ಟಿರ್ತಾರೆ. ಅವ್ರುಗಳಿಗೆಲ್ಲ ಮಾಮೂಲಿ ಪೇಂಟ್ ಮಾಡಿಸ್ಬೇಕು. ತುಂಬ ಅಂದರೆ ತುಂಬ ರಿಸ್ಕಿನ ಕೆಲಸ ಅದೆಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಆವಾಗಲೇ ಹೇಳ್ದಂಗೆ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೊಂದು ಸಾರಿ ಕೇಳ್ತಿದ್ದೀನಿ, ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಬಾಯ್.